1 ರೂಪಾಯಿಗೆ ಒಂದು ಬಿಎಸ್ಎನ್ಎಲ್ ಸಿಮ್ ಮಾರಾಟ ಮೇಳ. ದಾಂಡೇಲಿಯಲ್ಲಿ ಬಿಎಸ್ಎನ್ಎಲ್ ಕಿರಿಯ ಅಭಿಯಂತರರಾದ ಕಲ್ಪನಾ ಮಾಹಿತಿ. ಬಿಎಸ್ಎನ್ಎಲ್ ಸಂಸ್ಥೆಯು ಆಗಸ್ಟ್ 1ರಿಂದ ಆಗಸ್ಟ್ 31ರವರೆಗೆ 1 ರೂಪಾಯಿಗೆ ಒಂದು ಸಿಮ್ ಮಾರಾಟ ಮೇಳವನ್ನು ಹಮ್ಮಿಕೊಂಡಿದ್ದು, ಇದರ ಪ್ರಯೋಜನವನ್ನು ನಾಗರಿಕರು ಪಡೆದುಕೊಳ್ಳುವಂತೆ ಬಿಎಸ್ಎನ್ಎಲ್ ಸಂಸ್ಥೆಯ ಕಿರಿಯ ಅಭಿಯಂತರರಾದ ಕಲ್ಪನಾ ಅವರು ಗುರುವಾರ ಸಂಜೆ 5 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ. 1 ರೂಪಾಯಿಯ ಈ ಸಿಮ್ನಲ್ಲಿ ಒಂದು ತಿಂಗಳುಗಳ ಕಾಲ ಅನ್ಲಿಮಿಟೆಡ್ ಕಾಲ್ ಹಾಗೂ ಪ್ರತಿದಿನ 2 GB data ಉಚಿತವಾಗಿ ಇರುತ್ತದೆ. ಈ ವಿಶೇಷ ಅವಕಾಶ ಇದೇ ಆಗಸ್ಟ್ 31ರವರೆಗೆ ಮಾತ್ರ ಇದ್ದು, ಸಿಮ್ ಬೇಕಾದವರು ಬಿಎಸ್ಎನ್ಎಲ್ ಕಚೇರಿ ಇಲ್ಲವೇ ಬಿಎಸ್ಎನ್ಎಲ್ ಗ್ರಾಹಕರ ಕೇಂದ್ರಕ್ಕೆ ಆಧಾರ್ ಕಾರ್ಡ್ ಜೊತೆ ಬಂದು ಸಿಮ್ ಅನ್ನು ಪಡೆದುಕೊಳ್ಳಬಹುದು ಎಂದು ಕಲ್ಪನಾ ಅವರು ಮಾಹಿತಿಯನ್ನು ನೀಡಿದ್ದಾರೆ.
ಬಿಎಸ್ಎನ್ಎಲ್ ಹೊಸ ಪ್ಲಾನ್, ಫ್ರೀಡಮ್ ಪ್ಲಾನ್, ಜಸ್ಟ್ ₹1, ಒಂದು ತಿಂಗಳು free unlimited call, per day 2 GB data. August 1ರಿಂದ 31ರವರೆಗೆ offer ಇದೆ. ಇದರ ಉಪಯೋಗ ದಾಂಡೇಲಿ ಸಾರ್ವಜನಿಕರು ಪ್ರಯೋಜನ ಪಡೆದುಕೊಳ್ಳಬೇಕೆಂದು ವಿನಂತಿ.
ಇದು ಹೆಂಗೆ ಸಿಮ್, ಹೊಸ ಸಿಮ್ ತಗೊಂಡ್ರೆ?
ಹೊಸ ಸಿಮ್ಮು.
ನೀವು 1 ರೂಪಾಯಿಗೆ ಸಿಮ್?
₹1, ₹1, only one.
ಒಂದ್ ತಿಂಗಳು?
ಜಸ್ಟ್ ಒನ್ ತಿಂಗಳು ಅನ್ಲಿಮಿಟೆಡ್ ಕಾಲ್. ಆಮೇಲೆ per day 2 GB data. 4G start ಆಗಿದೆ. ಟೌನ್ಶಿಪ್ ಏರಿಯಾ, ಅಂಬೇವಾಡಿ, ಆಮೇಲೆ ಸುಭಾಷ್ ನಗರ, ಆಜಾದ್ ನಗರ ಎಲ್ಲ 4G ಬಂದಿದೆ. ಮೇನ್ ನಮ್ದು ಬಿಎಸ್ಎನ್ಎಲ್ ಟವರಿಗೆ 4G activate ಆಗಿದೆ. ಆಮೇಲೆ ನಿಮ್ಗೆ ಈ
ಅವರು ಎಲ್ಲಿ ಬರಬೇಕು?
ಗ್ರಾಹಕರ ಸೇವಾ ಕೇಂದ್ರ.
ಗ್ರಾಹಕರ ಸೇವಾ ಕೇಂದ್ರ ಅಥವಾ ಇದು BSNL ಆಫೀಸ್ಗೆ?
ಕಸ್ಟಮರ್ ಸರ್ವಿಸ್ ಸೆಂಟರ್ಗೆ. ಬಿಎಸ್ಎನ್ಎಲ್ ಆಫೀಸಿಗೆ ಆಧಾರ್ ಕಾರ್ಡ್ ತಗೊಂಡು ಬಂದ್ರೆ ಆಯ್ತು. ಆಧಾರ್ ನಂಬರ್ ಇದ್ರು ಸಾಕು.
ಎಷ್ಟು ಗಂಟೆ? ಈಗ ಗ್ರಾಹಕರ ಸೇವಾ ಕೇಂದ್ರಕ್ಕೆ ಯಾವುದೇ ಟೈಮಲ್ಲಿ ಹೋಗ್ಬೋದು?
ಹಾ, ಬರ್ಬೋದು.
ಅದು ಅವರವರ ಶಾಪ್ ಓಪನ್.
ಹೌದು.
ಇಲ್ಲಿಗೆ ಬರ್ಬೇಕು ಅಂತಿದ್ರೆ ಬೆಳಿಗ್ಗೆ?
ಬೆಳಿಗ್ಗೆ 9:30ರಿಂದ ನೀವು ಮಧ್ಯಾಹ್ನ 1 ಗಂಟೆ ಲಂಚ್ ಬ್ರೇಕ್ ಇರುತ್ತೆ. ಆಮೇಲೆ 2:30ರಿಂದ 5:30, 6 ಗಂಟೆ ತನಕ.
ಇದು ಆಗಸ್ಟ್ 1ರಿಂದ ಪ್ರಾರಂಭವಾಗಿ ಆಗಸ್ಟ್
ಪ್ರಾರಂಭವಾಗಿ ಆಗಸ್ಟ್ 31 ತನಕ ಕೊನೆಗೊಳ್ಳುತ್ತೆ.
ಮೇಡಮ್, ಇದರ ಜೊತೆ ಜೊತೆಯಲ್ಲಿ ದಾಂಡೇಲಿಯ ಕುಳಗಿ ಭಾಗದಲ್ಲಿ, ಕುಳಗಿ ರಸ್ತೆ ಭಾಗದಲ್ಲಿ ಬಿಎಸ್ಎನ್ಎಲ್ ಟವರ್ ಇದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ನೆಟ್ವರ್ಕೇ ಇಲ್ಲ. ಅಲ್ಲಿ ಮೊಬೈಲ್ ತಕೊಂಡು ಮೇನ್ ರೋಡ್ಗೆ, ಕೆಸಿ ಸರ್ಕಲ್ಗೆ ಬಂದು ನಿಂತು ಮಾತಾಡುವಂತ ಸ್ಥಿತಿ ಇದೆ ಅಂತ.
ಹೌದು ಹೌದು
ಜನರಿಗೆ ಸ್ವಲ್ಪ ಸಮಸ್ಯೆ ಇದೆ. ಇದನ್ನು ಪರಿಹರಿಸ್ಲಿಕ್ಕೆ ಕೂಡ ಬಹಳ ವೇಗದ ಪ್ರಯತ್ನ ಆಗಲಿ.
ಪ್ರಯತ್ನ ಅದು ಮಾಡ್ತಾ ಇದ್ದೀವಿ. ಅದು ಇವಾಗ ಅದು ಒಂದು BTS fault ಆಗಿತ್ತು. ಅದು ರೀಸಾಲ್ವ್ ಆಗಿದೆ, ಮಾಡಿದ್ದಾರೆ. ಮತ್ತು ಅದರದ್ದು ಅದನ್ನ ಫುಲ್ ಇಂಪ್ರೂವ್ ಮಾಡಲಿಕ್ಕೆ ನಮ್ಮದು ಮೇಲಧಿಕಾರಿ ಜೊತೆ, ಅವ್ರ ಜೊತೆ ಮಾತಾಡಿ ಇನ್ಫಾರ್ಮೇಶನ್ ಮಾಡ್ತೀವಿ.
ಮೇಡಮ್, ಎಷ್ಟು ದಿನದೊಳಗಡೆ ಈ ಸಮಸ್ಯೆ ಬಗೆಹರಿಬೋದು?
ಅದ್ರ ಬಗ್ಗೆ ಹೈಯರ್ ಆಫೀಸರ್ ಜೊತೆ ಮಾತಾಡಬೇಕಾಗತ್ತೆ.
ಆದಷ್ಟು ಬೇಗ ವಾರದೊಳಗಡೆ ಸಮಸ್ಯೆ ಬಗೆಹರಿಸಿ.
ಓಕೆ ಓಕೆ ಓಕೆ
ಬಂದ್ರಿ?
ಸಿಮ್
ಸಿಮ್ ತಗೊಳಕ್ ಬಂದಿವಿ.
ಹೌದು, 1 ರೂಪಾಯಿ ಖುಷಿಯಿಂದ ಬಂದ್ರಿ?
ಖುಷಿ.
1 ರೂಪಾಯಿ ಮ್ಯಾಗ ಬರ್ತೈತ್ರಿ ಸಿಮ್. ಮತ್ ಒಂದ್ ತಿಂಗಳ ಫ್ರೀ ಇದೆ.
ಅನ್ಲಿಮಿಟೆಡ್.
ಎಲ್ಲಾರು ಬರ್ರಿ, ದಾಂಡೇಲಿ ಜನ ಎಲ್ಲಾರು ಬರ್ರಿ.
ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಈ ಪ್ಲಾನ್ ಬಗ್ಗೆ?
ಪ್ಲಾನ್ ಬಗ್ಗೆ ಚೆನ್ನಾಗಿದೆ.
ಚೆನ್ನಾಗಿದೆ.
ನಿಮ್ಮ ಹೆಸರು?
ರಫೀಕ್.
ಎಲ್ಲಿ ಮನೆ?
ಗಾಂಧಿನಗರ್.
ನಿಮ್ದು?
ನಮ್ದು ಸುಭಾಷ್ ನಗರ್.